ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ಒಂದು ಬ್ಲೌಸ್ಗೆ ನಾನು ನಾರ್ಮಲ್ ಮಿಷಿನಿಂದ ಯಾವ ಥರ ಪೀಕೋ ಹಾಕಬೇಕು ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅಂದರೆ ನಾವು ಆಲ್ ಆಲ್ಮೋಸ್ಟ್ ಎಲ್ಲರೂ ಕೂಡ ಹಾಕೋದು ಪೀಕೋ ಮಿಷಿನಿಂದ ಬ್ಲೌಸ್ಗೆ ಪೀಕೋ ಹಾಕಿಸ್ಕೊತ ಪೀಕೋ ಹಾಕಿಸ್ಕೋತಾರೆ. ಬಟ್ ನಾನು ಇವತ್ತು ಹೇಳ್ಕೊಡೋದು ಎಮರ್ಜೆನ್ಸಿ ಇತ್ತು ಅಂತಂದರೆ ನೀವು ಪೀಕೋ ನಾರ್ಮಲ್ ಮಿಷಿನ್ ಇಟ್ಕೊಂಡು, ಈ ಥರ ನಾರ್ಮಲ್ ಮಿಷಿನ್ ಇಟ್ಕೊಂಡು ನೀವು ಬ್ಲೌಸ್ಗೆ ಪೀಕೋ ಹಾಕೋಬೋದು. ಅದು ಯಾವ ಥರ ಅಂತ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಈ ಥರ ನಾವು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿದ್ದೀವಿ ನೋಡಿ, ಡಿಸೈನ್ ನೋಡ್ತಾ ಇರ್ಬೋದು. ನಾವು ಈ ಥರ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಇದು ನಾನು ಇನ್ನೂ ಫಿನಿಶಿಂಗ್ ಮಾಡಿಲ್ಲ, ಬ್ಲೌಸು ಸಿಂಪಲ್ ಡಿಸೈನ್ ಇಟ್ಕೊಂಡು ಹೊಲ್ಕೊಂಡಿದ್ದೀನಿ. ಈ ಬ್ಲೌಸ್ಗೆ ನಾನು ನಿಮಗೆ ಪೀಕೋನ ಯಾವ ಥರ ಹಾಕಬೇಕು ಅಂದರೆ ನಾರ್ಮಲ್ ಮಿಷಿನಲ್ಲಿ ಪೀಕೋ ಯಾವ ಥರ ಹಾಕಬೇಕು ಅನ್ನೋದನ್ನ ನಾನು ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಸೆಕೆಂಡು ನೋಡಿ, ಇಲ್ಲಿ ನಾನು ಬ್ಲೌಸು ನೀಟಾಗಿ ಇದು ಮಾಡ್ಕೊಂಡಿದ್ದೀನಿ. ಇದು ಎಡ್ಜ್ ಇರುತ್ತೆ ಗೊತ್ತಾ, ಪೀಕೋ ಹಾಕಬೇಕು ಅಂತಂದರೆ ನಾವು ಯಾವಾಗಲೂ ವೈಟ್ ಕಲರ್ ಥ್ರೆಡ್ ತೊಗೋಬೇಕು. ಯಾಕಂದರೆ ಅಲ್ಲಿ ಎಲ್ಲ ಪೀಕೋ ಮಿಷಿನಲ್ಲೂ ಕೂಡ ನಾವು ಇದೇ ಮ್ಯಾಚಿಂಗ್ ಕಲರಲ್ಲೂ ಕೂಡ ನೀವು ಪೀಕೋ ಹಾಕೋಬೋದು. ಬ್ಲೌಸ್ ಯಾವ ಕಲರ್ ಮ್ಯಾಚಿಂಗ್ ಇರುತ್ತೆ ಅದ್ರ ಕಲರ್ ಮುಖಾಂತರ ಪೀಕೋ ಹಾಕೋಬೋದು. ನಾನು ನಿಮಗೆ ವೀಡಿಯೋದಲ್ಲಿ ಗೊತ್ತಾಗಲಿ ಅಂತ ನಾನು ವೈಟ್ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ. ವೈಟ್ ಕಲರ್ ಥ್ರೆಡ್ಡಲ್ಲಿ ನಾನು ನಿಮಗೆ ಪೀಕೋ ಹಾಕಿ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಫಸ್ಟು ಪೀ ಅಂದರೆ ನಾವು ಬ್ಲೌಸ್ ತೊಗೊಂಡ ತಕ್ಷಣ ಪೀಕೋ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ಕೋಬೇಡಿ. ಈ ಎಡ್ಜಲ್ಲಿ ಬಟ್ಟೆ ಪೀಸ್ಗಳು ಏನೋ ಏನಿರ್ತವೆ ಅದನ್ನೆಲ್ಲನೂ ಕೂಡ ನೀವು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಎಡ್ಜಲ್ಲಿ ಬರುವಂಥ ಬಟ್ಟೆ ಪೀಸ್ಗಳನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಪೀಕೋ ಹಾಕೋಕ್ಕೂ ಮುಂಚೆ ಎಲ್ಲ ಒಂದು ಸಮಕ್ಕಿರಬೇಕು, ಯಾವುದೇ ರೀತಿ ಪ್ರಾಬ್ಲಮ್ ಈ ಥರ ಯಾವುದೇ ಎಕ್ಸ್ಟ್ರಾ ಪೀಸ್ಗಳಿತ್ತು ಅಂತಂದರೆ ನೀವು ನೀಟಾಗಿ ಕಟ್ ಮಾಡ್ಕೊಳ್ಳಿ, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ನೆಕ್ಸ್ಟು ಬಂದುಬಿಟ್ಟು ಈ ಬ್ಲೌಸ್ ಪೀಸ್ ಇರುತ್ತಲ್ವಾ ನೋಡಿ, ಈ ಬ್ಲೌಸ್ ಪೀಸ್ನ ನೀವು ಇಲ್ಲಿ ಹೀಗೆ ಇಟ್ಕೊಳ್ಳಿ ನೋಡಿ, ಹೀಗೆ ಇಟ್ಕೊಳ್ಳಿ. ಫುಲ್ ಎಡ್ಜು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಪೀಕೋ ನೀವು ನೋಡಿರ್ಬೋದಲ್ವ, ಪೀಕೋ ಮಿಷಿನಲ್ಲಿ ಈ ಎಡ್ಜಿಂದ ಈ ಎಡ್ಜ್ ತನಕ ಇರುತ್ತೆ. ಮತ್ತು ಈ ಎಡ್ಜಿಂದ ಬೇಕಾದ್ರೆ ಇಲ್ಲೂ ಕೂಡ ಎಡ್ಜ್ ಮಾಡ್ಕೋಬೋದು. ನಿಮಗೆ ಎಮರ್ಜೆನ್ಸಿ ಅಂದರೆ ಇಲ್ಲಿಂದ ಇಲ್ಲಿ, ಯಾಕಂದರೆ ಕೆಲವು ಬ್ಲೌಸ್ಗಳು ತುಂಬ ದಾರ ಎಳೆಯೋದ್ರಿಂದ ತುಂಬ ನೀಟಾಗಿ ಕಾಣಲ್ಲ. ಅಂಥ ಬ್ಲೌಸ್ಗಳಿಗೆ ನಾವು ಪೀಕೋ ಅವಶ್ಯಕತೆ ಇದ್ದೇ ಇರುತ್ತೆ. ನಾವು ಎಮರ್ಜೆನ್ಸಿಯಾಗಿ ನಾವು ತೊಗೊಂಡೋಗಿ ತುಂಬ ದಾರ ಎಳೀತಾ ಇರುತ್ತೆ, ಫಂಕ್ಷನ್ ಇರುತ್ತೆ, ನಮಗೆ ಹೋಗಿ ಬೇಗ ಆದಷ್ಟು ಬೇಗ ಹೋಗಿ ನಾವು ಪೀಕೋನ ಹಾಕಿಸ್ಕೊ ಬರೋಕ್ಕಾಗಲ್ಲ. ಯಾಕಂದರೆ ನಾವು ಹಳ್ಳಿಗಳಲ್ಲಿ ಇರ್ತೀವಿ ಕೆಲವರು, ಮತ್ತು ಸಿಟಿಲಿ ಬೇಕು ಅರ್ಜೆಂಟ್ಗೆ ಅಂತಂದರೂ ಕೂಡ ನಾವು ಹೋದರೂ ಕೂಡ ಯಾವುದೇ ರೀತಿಯಲ್ಲಿ ಪೀಕೋನ ಅರ್ಜೆಂಟ್ಗೆ ಹಾಕ್ಕೊಡಲ್ಲ. ಅದಕ್ಕೋಸ್ಕರ ಏನು ಮಾಡಿ, ಎಮರ್ಜೆನ್ಸಿ ಇತ್ತು ಅಂತಂದರೆ ನೀವೇ ಈ ಥರ ನಾರ್ಮಲ್ ಮಿಷಿನಲ್ಲಿ ಟೆಕ್ನಿಕ್ ಯೂಸ್ ಮಾಡಿ ಪೀಕೋ ಹಾಕ್ಕೊಳ್ಳಿ. ಪೀಕೋ ನಾವು ಯಾವ ಥರ ಹಾಕ್ತೀವಿ ಅದೇ ಥರ ಬರುತ್ತೆ. ಅಷ್ಟು ಪರ್ಫೆಕ್ಟಾಗಿ ಬರಲ್ಲ, ಅಂದರೆ ಪರ್ಫೆಕ್ಟಾಗಿ ಕೂಡ ಬರುತ್ತೆ. ಅದು ಸ್ವಲ್ಪ ದೊಡ್ಡ ದೊಡ್ಡ ಹೊಲಿಗೆ ಬರುತ್ತೆ, ಇದಷ್ಟು ದೊಡ್ಡ ಬರಲ್ಲ, ಚಿಕ್ಕದಾಗಿ ಬರುತ್ತೆ. ನೋಡಿ, ಇಲ್ಲಿ ಹೊಲಿಗೆ ಇರುತ್ತೆ ಮಿಷಿನಲ್ಲಿ, ಇಲ್ಲಿ ಹೊಲಿಗೆ ಇರೋದನ್ನ ನೀವು ಐದಕ್ಕೆ ನಿಲ್ಲಿಸ್ಕೊಳ್ಳಿ. ಫುಲ್ ಇದು ಫುಲ್ ಫೈ ಇದೆ, ಫೈಗೆ ಬಂದಿರುತ್ತೆ. ಅಂದರೆ ಒಂದು ಚಿಕ್ಕ ಮಿಷಿನು, ಕೆಲವು ಮಿಷಿನಲ್ಲಿ ಜಾಸ್ತಿ ಕೂಡ ಇರುತ್ತೆ ದೊಡ್ಡ ಮಿಷಿನಲ್ಲಿ. ಇಲ್ಲಿ ಫೈ ಇರುತ್ತೆ, ಅದಕ್ಕೋಸ್ಕರ ನಾನು ಏನು ಮಾಡಿದ್ದೀನಿ, ಫೈ ಫುಲ್ ನಿಲ್ಲಿಸ್ಕೊಂಡಿದ್ದೀನಿ. ಯಾಕಂದರೆ ಪೀಕೋ ಮಿಷಿನಲ್ಲಿ ಸ್ವಲ್ಪ ದೊಡ್ಡ ಹೊಲಿಗೆ ಬರೋದ್ರಿಂದ ಇಲ್ಲೂ ಕೂಡ ಹೊಲಿಗೆ ಸ್ವಲ್ಪ ದೊಡ್ಡದಾಗಿರಲಿ ಅಂತ ಹೇಳ್ಕೊಂಡು ನಾನು ನಾನು ಇವಾಗ ನಾನು ಹೊಲಿಗೆನ ಫೈವ್ ಸೆಟ್ ಮಾಡ್ಕೊಂಡಿದ್ದೀನಿ. ಯಾವಾಗಲೂ ಅಷ್ಟೇ ನೀವು ಒಂದು ಎರಡು ಮೂರಲ್ಲಿ ಇಟ್ಕೊಂಡು ನೀವು ಹಾಕೋಕ್ಕಾಗಲ್ಲ, ನಾಲ್ಕು ತಪ್ಪು ಐದಲ್ಲಿ ಇಟ್ಕೊಂಡು ಮಾತ್ರ ನೀವು ಪೀಕೋ ಹಾಕೋಕ್ಕಾಗೋದು, ಯಾಕಂದರೆ ತುಂಬ ನೀಟಾಗಿ ಬರೋದು. ನೋಡಿ ಎಡ್ಜಲ್ಲಿ ಇಟ್ಕೊಳ್ಳಿ, ಹಿಂಗೆ ಬ್ಲೌಸ್ನ ನೀಟಾಗಿ ಇಟ್ಕೊಳ್ಳಿ. ನೋಡಿ ಹಿಂಗೆ ಹಿಂಗೆ ಹಿಂದೆ ಹಿಂಗೆ ಮುಂದೆ ನೋಡ್ತಾ ಇರಬೋದಲ್ವಾ, ಈ ಥರ ಹಾಕ್ಕೊಂಡು ಹೋಗ್ಬೇಕು. ಇಲ್ಲಿ ಕಡ್ಡಿ ಇರುತ್ತೆ ನೋಡಿ, ಈ ಥರ ಕಡ್ಡಿ ಇರುತ್ತೆ ಒಂದು, ಇದನ್ನು ಹಿಂಗೆ ಎತ್ತಬೇಕಾಗುತ್ತೆ. ಹಿಂದೆ ಮುಂದೆ ಹಿಂಗೆ ಬಟ್ಟೆನೇ ಹಿಂದೆ ಮುಂದೆ ಜಿಗ್ಸಿ ಹಾಕ್ ಹಾಕ್ಬೇಕು ನೋಡಿ. ಮತ್ತೆ ಇನ್ನೊಂದು ಸಲ ತೋರಿಸ್ತೀನಿ, ಹಿಂಗೆ ಇಟ್ಕೊಂಡು ನೋಡಿರಿ ಹಿಂದೆ ಹಿಂಗೆ ನನ್ನ ಕೈ ನೋಡ್ ನೋಡ್ಕೊಳ್ಳಿ. ಇಲ್ಲಿ ಇದನ್ನು ಹಿಂಗೆ ಇಟ್ಕೊಂಡೇ ಇರಬೇಕಾಗುತ್ತೆ. ಹಿಂಗೆ ಹಿಂದೆ ಮುಂದೆ ಹಿಂದೆ ಮುಂದೆ ನೋಡಿಕೊಂಡು ಪೀಕೋನ ಹಾಕೋತಾ ಹಾಕ್ಕೊಳ್ಳಿ. ನೋಡಿ ನಾನು ಯಾವ ಥರ ಹಾಕೊಂಬಂತ ಇದ್ದೀನಿ ಪೀಕೋ ನೋಡಿ, ಸೇಮು ಅಲ್ಲಿ ಪೀಕೋ ಯಾವ ಥರ ಹಾಕ್ತಾರೆ ಅದೇ ಥರ ಪರ್ಫೆಕ್ಟಾಗಿ ಪೀಕೋ ಬರುತ್ತೆ. ಯಾಕಂದರೆ ನೀವು ಕೈ ಆಡಿಸ್ತಾ ಇರಬೇಕು, ಈ ಕೈನ ಯಾವಾಗಲೂ ಕೂಡ ಹಿಂಗೆ ಈ ಕಡ್ಡಿ ಹಿಂಗೆ ಇಟ್ಕೋತಾ ಇರಬೇಕು. ಹಿಂಗೆ ನೋಡಿ ಹಿಂಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಆಡ್ತಾನೆ ಇರಬೇಕು. ಇದು ಮೇಲೆ ಕೆಳಗೆ ಆಡ್ತಾ ಇರಬೇಕು, ಇದು ಕೂಡ ಹಿಂಗೆ ಆಡ್ತಾ ಇರಬೇಕು. ಹಿಂಗೆ ಹಿಂಗೆ ಆಡ್ತಾ ಇತ್ತು ಅಂತಂದರೆ ನೀವು ಪರ್ಫೆಕ್ಟಾಗಿ ನೋಡಿ ಹಿಂಗೆ ಮೇಲೆ ಕೆಳಗೆ ಹಿಂಗೆ ಮೇಲೆ ಕೆಳಗೆ ನೋಡಿ ನಾನು ನೋಡ್ತಾ ಇರ್ಬೋದಲ್ಲ ಕೈನ ಇಲ್ಲಿ ನೋಡಿ. ನೀವು ಹತ್ರ ಬೇಕಾದ್ರೂ ಹಾಕೋಬೋದು, ದೂರ ಬೇಕಾದ್ರೂ ಹಾಕೋಬೋದು. ನೋಡಿ ನೋಡ್ತಾ ಇರ್ಬೋದು ನೀವು. ನೋಡಿ ಸೇಮ್ ನಾವು ಪೀಕೋನ ನಾವು ಯಾವ ಥರ ಹಾಕಿಸ್ತೀವಿ ಇದರಲ್ಲಿ ಮೈಸೂರಲ್ಲಿ ನಾವು ತೊಗೊಂಡೋಗಿ ಪೀಕೋ ಮಿಷಿನಲ್ಲಿ ಯಾವ ಥರ ಹಾಕಿಸ್ತೀವಿ ಪೀಕೋ ಅದೇ ಥರ ಬರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ. ಯಾಕಂದರೆ ಇದು ಮಾತ್ರ ಇಂಪಾರ್ಟೆಂಟ್, ಇದು ಮತ್ತು ಇಲ್ಲಿ ನಾವು ಇಟ್ಕೊತೀವಲ್ಲ ಕೈ ಹಿಂಗೆ ಬಟ್ಟೆ ಆಡಿಸೋದು, ಅದು ಎರಡು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದು ಹಿಂಗೆ ಎತ್ತಬೇಕು ಇಳಿಸ್ಬೇಕು, ಎತ್ತಬೇಕು ಇಳಿಸ್ಬೇಕು, ಇದೇ ಮೇನ್ ಇಂಪಾರ್ಟೆಂಟು. ನೀವು ಅಭ್ಯಾಸ ಮಾಡಿ ಒಂದು ಬ್ಲೌಸ್ಗೆ ನೀವು ಹಾಕಿ ಅಭ್ಯಾಸ ಮಾಡ್ಕೊಳ್ಳಿಕ್ಕೆ, ಒಂದು ಬ್ಲೌಸ್ಗೆ ಹಾಕಿದ್ರೆ ನಿಮಗೆ ಬಂದ್ಬಿಡುತ್ತೆ ಸ್ವಲ್ಪ ದೂರ. ಫಸ್ಟ್ ಏನು ಮಾಡಿ ಅಂದರೆ ನೀವು ಬ್ಲೌಸ್ಗೆ ಹಾಕಲಿಲ್ಲ ಅಂದರೆ ಸಿಂಪಲಾಗಿ ನಾನು ಮೊದಲೇ ಒಂದು ವೀಡಿಯೋ ಹಾಕಿದ್ದೀನಿ, ಒಂದು ಸಣ್ಣ ಪೀಸ್ ತೊಗೊಂಡು ಪೀಸ್ಗೆ ಹಾಕಿ ಅಭ್ಯಾಸ ಮಾಡ್ಕೊಳ್ಳಿ. ಅದನ್ನು ಕೂಡ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ನಾರ್ಮಲ್ ಮಿಷಿನಿಂದ ಪೀಕೋ ಹಾಕೋದು ಹೇಗೆ ಅಂತಲೂ ಕೂಡ ನಾನು ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಅದರಲ್ಲಿ ನೋಡಿ ನಾನು ಪೀಸ್ಗೆ ಹಾಕಿದ್ದೀನಿ. ಆ ಪೀಸ್ನ ನೋಡಿಕೊಂಡು ನೀವು ಕಲ್ತ್ಕೊಳ್ಳಿ ಯಾವ ಥರ ಪೀಕೋ ಹಾಕಬೇಕು ಅಂತ. ಫಸ್ಟು ಸ್ಟಾರ್ಟಿಂಗು ಮಿಷಿನ್ಗೆ ಅಂದರೆ ಒಂದು ಪೀಸ್ಗೆ ಪೀಕೋ ಹಾಕಿ ನಿಮಗೆ ಪರ್ಟಿಕ್ಯುಲರಾಗಿ ಇದು ಈ ಕಡ್ಡಿ ಇದೆಯಲ್ಲ ಇದನ್ನು ಹಿಂಗೆ ಎತ್ತಿ ಹಿಂಗೆ ಎತ್ತಿ ಇದು ಮಾಡ್ಸೋಕೆ ಬಂತು ಅಂತಂದರೆ ನೀವು ಕರೆಕ್ಟಾಗಿ ನೀವು ಕೂಡ ಬ್ಲೌಸ್ಗೆ ತುಂಬ ಪರ್ಫೆಕ್ಟಾಗಿ ಪೀಕೋ ಹಾಕೋಬೋದು. ನೋಡಿ ಕಾಣ್ತಾ ಇದೆಯಾ ಪೀಕೋ? ನೋಡಿ ನಾನು ಎಷ್ಟು ಇದಾಗಿ ಇದಾಗಿ ಹಾಕಿದ್ದೀನಿ ನೋಡಿ, ಎಲ್ಲೂ ಅಳಿಯಲ್ಲ ದಾರ. ನೋಡಿ ಈ ಥರ ನೀವು ಬ್ಲೌಸ್ಗೆ ನಾನು ಫುಲ್ ಅದಕ್ಕೋಸ್ಕರನೇ ನಾನು ಒಂದು ಸೈಡ್ ಫುಲ್ಲು ಬ್ಲೌಸ್ಗೆ ನಾನು ಪೀಕೋ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ತುಂಬ ದೂರ ದೂರನೇ ಹಾಕಿ ತೋರಿಸ್ತಾ ಇದ್ದೀನಿ, ನೀವು ಹತ್ರ ಹತ್ರ ಬೇಕಾದ್ರೆ ಹಾಕೋಬೋದು.
ನೋಡಿ, ಫುಲ್ ಎಡ್ಜ್ ಗಂಟೆ ಹಾಕಬೇಕು. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಇಷ್ಟು ಹಾಕಿದ್ದೀನಿ. ಫುಲ್ ಎಡ್ಜ್ ಗಂಟೆ ಹಾಕೊಳ್ಳಿ. ನೋಡಿ, ಇಲ್ಲಿ ತುಂಬ ಹತ್ರ ಹತ್ರನೇ ಹಾಕೋತೀನಿ ಪೀಕೋ ಹತ್ರ. ನೋಡಿ, ಕಾಣ್ತಾ ಇರ್ಬೋದು ನಿಮಗೆ. ನೋಡಿ, ತುಂಬ ಎಷ್ಟು ನೀಟಾಗಿ ಬಂದಿದೆ. ಅಂದರೆ ಪೀಕೋ ಹಾಕೋ ಮಿಷಿನಲ್ಲಿ ತುಂಬ ದೊಡ್ಡದಾಗಿ ಬರುತ್ತೆ ಹೊಲಿಗೆ, ಇದರಲ್ಲಿ ಸ್ವಲ್ಪ ಸಣ್ಣದಾಗಿ ಬರುತ್ತೆ. ಸೇಮ್ ಇದೇ ಥರ ಪೀಕೋ ಹಾಕೋದು. ನೋಡಿ, ಎಲ್ಲೂ ನೂಲು ಎಳೆಯಲ್ಲ, ಎಷ್ಟು ನೀಟಾಗಿ ಬರುತ್ತೆ. ಬೇಕಾದ್ರೆ ನೀವು ಹತ್ರ ಬೇಕು ಅಂದರೆ ಇನ್ನೂ ಹತ್ರ ಹಾಕಿದ್ದೀನಿ, ಇದನ್ನ ದೂರ ಬೇಕು ಅಂದರೆ ನೋಡಿ ಈ ಥರ ಈ ಥರ ದೂರ ಹಾಕ್ಕೊಳ್ಳಿ. ಯಾವುದೇ ರೀತಿ ಹೇಳಲ್ಲ, ನಿಮ್ಗೆ ಗೊತ್ತಾಗಲಿ ಅಂತ ನಾನು ಚಿಕ್ಕ ಇದರಲ್ಲಿ ಅಂದರೆ ಚಿಕ್ಕ ಮಾಮೂಲಿ ಇದರಲ್ಲಿ ಬೆಳಿ ವೈಟ್ ಥ್ರೆಡ್ಡಲ್ಲಿ ತೊಗೊಂಡು ನಾನು ಪೀಕೋ ಹಾಕಿದ್ದೀನಿ. ನಿಮ್ಗೆ ಅರ್ಜೆಂಟ್ ಬೇಕು ಅಂತಂದರೆ ಮನೇಲೇ ನೀವು ಪೀಕೋ ಮಿಷಿನಲ್ಲೇ ಮೈಸೂರಲ್ಲಿ ಹಾಕಿಸ್ಕೋತೀವಿ ಅನ್ನೋರು ಹಾಕಿಸ್ಕೋಬೋದು. ಅರ್ಜೆಂಟ್ ಯಾರೂ ಹಾಕ್ಕೊಡಲ್ಲ. ಅವತ್ತೇ ನಾವು ಬ್ಲೌಸ್ ಸ್ಟಿಚ್ ಮಾಡ್ಕೋತೀವಿ, ಅವತ್ತೇ ತೊಗೊಂಡೋಗಿ ನಾವು ಪೀಕೋ ಹಾಕೋಬೇಕು ಅಂತಂದರೆ ಯಾರೂ ಹಾಕ್ಕೊಡಲ್ಲ, ಕೆಲಸ ಇದೆ ಅಂತಾರೆ. ನಾನು ತುಂಬ ಸಲ ಟ್ರೈ ಮಾಡಿದ್ದೀನಿ. ಅದಕ್ಕೆ ನಾನು ಕೂಡ ಎಮರ್ಜೆನ್ಸಿ ಇದ್ದರೆ ಏನು ಮಾಡ್ತೀನಿ ಅಂತ ನಾನು ನಾರ್ಮಲ್ ಮಿಷಿನಿಂದನೇ ಕೂಡ ನಾನು ಪೀಕೋ ಹಾಕಿ ಕೆಲವ್ರಿಗೆ ಕೊಟ್ಟಿದ್ದೀನಿ. ಅವರು ಕೂಡ ಸ್ಯಾಟಿಸ್ಫೈ ಆಗಿದ್ದಾರೆ, ತುಂಬ ಚೆನ್ನಾಗಿದೆ ಮೇಡಮ್ ಅಂತ ಕೂಡ ಒಪ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ನಾರ್ಮಲ್ ಮಿಷಿನಲ್ಲಿ ನೀವು ಪೀಕೋ ಹಾಕಿದ್ರು ಕೂಡ ತುಂಬ ಪರ್ಫೆಕ್ಟಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ನಮಗೆ ಬೇಕು ಅಂತಂದರೆ ಹೇಳ್ತೀವಿ, ನೀವು ನಾರ್ಮಲ್ ಮಿಷಿನಲ್ಲೇ ಹಾಕ್ಕೊಡಿ ಅಂತಲೂ ಕೂಡ ಹೇಳಿದ್ದಾರೆ. ಈ ಥರ ನೀವು ನೀವು ಕೂಡ ಟ್ರೈ ಮಾಡಿ, ನಾರ್ಮಲ್ ಮಿಷಿನಿಂದನೇ ನೀವು ಪೀಕೋ ಹಾಕೋಕ್ಕೆ ಟ್ರೈ ಮಾಡಿ. ಯಾಕಂದರೆ ಮೈಸೂರಲ್ಲಿ ಪೀಕೋ ಹಾಕ್ತು ಅಂತಂದರೆ ಟೆನ್ ರುಪೀಸ್ ತೊಗೊತಾರೆ ಅಷ್ಟೇ. ಸಿಟಿಗಳೆಲ್ಲ ಎಮರ್ಜೆನ್ಸಿ ಬೇಕು ಅಂದರೆ ಇಪ್ಪತ್ತು ರೂಪಾಯಿ ತೊಗೋತಾರೆ ಪೀಕೋ ಹಾಕ್ಕೊಟ್ರೆ. ಅದ್ರ ಬದಲು ನಾವೇ ಮನೇಲಿ ಕೂತ್ಕೊಂಡು ಸ್ವಲ್ಪ ಅವರೆಲ್ಲ ತೊಗೊಂಡು ಕೇಳಲ್ಲ, ಕೆಲವು ತೊಗೊಂಡು ಪೀಕೋ ಹಾಕ್ಕೊಡಿ ಈ ದಾರ ಎಳೀತೆ ಅಂತ ಕೇಳೇ ಕೇಳ್ತಾರೆ. ಅದರಿಂದ ಎಮರ್ಜೆನ್ಸಿ ಅಂತಂದರೆ ನೀವು ಬೇರೆಯವ್ರಿಗೆ ಹಾಕ್ಕೊಡ್ದವ್ರು ಪರವಾಗಿಲ್ಲ, ನಿಮಗೆ ನೀವೇ ಹಾಕ್ಕೊಳ್ಳೋಕ್ಕಾದ್ರೂ ಕೂಡ ನೀವು ಈ ಥರ ಪ್ರಾಕ್ಟೀಸ್ ಮಾಡ್ಕೊತು ಅಂತಂದರೆ ನೀವು ನಾರ್ಮಲ್ ಮಿಷಿನಲ್ಲಿ ತುಂಬ ಟೆಕ್ನಿಕ್ಗಳಿರುತ್ತೆ, ಆ ಥರ ಯಾವ್ದಾದ್ರು ಟೆಕ್ನಿಕೆಲ್ಲ ಯೂಸ್ ಮಾಡ್ಕೊತು ಅಂತಂದರೆ ಮತ್ತು ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಇದರಲ್ಲಿ ನಾವು ಕೂಡ ಮಿಷಿನ್ನ ವರ್ಕ್ ಮಾಡ್ತಾರೆ ಗೊತ್ತಾ, ಥ್ರೆಡ್ ವರ್ಕ್ ಮಾಡ್ತಾರೆ ಮಿಷಿನಲ್ಲಿ. ಆ ಥರ ಕೂಡ ಕೆಲವು ಥ್ರೆಡ್ ವರ್ಕ್ಗಳು ಸಿಂಪಲಾಗಿ ಥ್ರೆಡ್ ವರ್ಕ್ಗಳು ಕೂಡ ಮಾಡ್ಕೋಬೋದು ನಾವು ಇದರಲ್ಲಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇದರಲ್ಲಿ ಕೂಡ ನಾಲ್ಕೈದು ಥರ ದಾರ ಹಾಕಿ ಇದಕ್ಕೆ ಮಾಮೂಲಿ ಕೇ ಬಾಬಿನ್ಗಳಿಗೇ ಒಂದು ನಾಲ್ಕೈದು ಥರ ಥ್ರೆಡ್ ತಂದು ಅದನ್ನು ಅಟ್ಯಾಚ್ ಮಾಡಿ ನಾನು ನಿಮಗೆ ಮಾಮೂಲಿ ಇದನ್ನು ಯಾವ ಥರ ಮಾಡ್ತಾರೆ ಅಂದರೆ ಮಿಷಿನಲ್ಲಿ ವರ್ಕ್ ಮಾಡ್ತಾರಲ್ಲ the thread work, ಅದನ್ನು ಯಾವ ಥರ ಮಾಡ್ತಾರೆ, ಸಿಂಪಲಾಗಿ ಹೇಗೆ ಮಾಡ್ಕೋಬೋದು ಅನ್ನೋದು ಕೂಡ ನಾನು ನಿಮಗೆ ವೀಡಿಯೋ ಮಾಡಾಕ್ತೀನಿ. ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತ ನೋಡಿ ಕಲ್ತ್ಕೊಳ್ಳಿ. ಬಟ್ ನೀವು ಈ ಪೀಕೋ ಮಿಷಿನ್ ನಾರ್ಮಲ್ ಮಿಷಿನಿಂದ ಇಂಪಾರ್ಟೆಂಟಾಗಿ ಮೊದಲು ಎಮರ್ಜೆನ್ಸಿ ಇತ್ತು ಅನ್ನೋದನ್ನ ಪೀಕೋನ ಈ ಥರ ಹಾಕಿ ಕಲ್ತ್ಕೊಳ್ಳಿ, ತುಂಬ ಪರ್ಫೆಕ್ಟಾಗಿ ಬರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಇರೋಲ್ಲ. ಪೀಕೋ ಮಿಷಿನ್ ಥರನೇ ಇರುತ್ತೆ, ಅಂದರೆ ಅದು ಸ್ವಲ್ಪ ಪರ್ಫೆಕ್ಟಾಗಿ ಬರುತ್ತೆ, ಇದು ಸ್ವಲ್ಪ ಹೊಲಿಗೆ ಸಣ್ಣ ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ ಆಗೋಲ್ಲ, ತುಂಬ ನೀಟಾಗಿ ಬರುತ್ತೆ. ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊತೀನಿ. ನೋಡಿ, ನೀವು ಒಂದು ಸಣ್ಣ, ನಾನು ಡೈರೆಕ್ಟ್ ಬ್ಲೌಸ್ಗೆ ಹಾಕಿದ್ದೀನಿ, ಯಾಕಂದರೆ ನಾನು ಪೀಸ್ಗೆ ಹಾಕಿದ್ದೀನಿ, ನನಗೆ ಅಭ್ಯಾಸ ಇರೋದ್ರಿಂದ ನಾನು ಆ ಒಂದು ಬ್ಲೌಸ್ಗೆ ಹಾಕಿ ನಿಮಗೆ ಯಾವ ಥರ ಬರುತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ಡೆಮೋ ತೋರಿಸ್ತಾ ಇದ್ದೀನಿ ಡೈರೆಕ್ಟ್ ಬ್ಲೌಸ್ಗೆ ಹಾಕಿ. ಬಟ್ ನೀವು ಪ್ರಾಕ್ಟೀಸ್ ಮಾಡೋರು ಏನು ಮಾಡಿ ಅಂತಂದರೆ, ಹೊಸಬ್ರು ಅಂದರೆ ಅಭ್ಯಾಸ ಇರೋರು ಪೀಕೋ ಹಾಕೋತಾರೆ ನಾರ್ಮಲ್ ಮಿಷಿನಲ್ಲಿ, ಅವರು ಬೇಗ ತೋರಿಸ್ಬಿಟ್ರೆ ಗೊತ್ತಾಗ್ಬಿಟ್ರೆ. ಅಭ್ಯಾಸ ಇರೋರು ಏನು ಮಾಡಿ, ಅಭ್ಯಾಸ ಇಲ್ಲದವರು ಹೊಸಬ್ರು ಏನು ಮಾಡ್ತಾರೆ, ಅವ್ರಿಗೆ ತುಂಬ ಹಿಂಸೆ ಆಗುತ್ತೆ. ಅದರಿಂದ ನಾರ್ಮಲ್ ಮಿಷಿನ್ ಇದನ್ನೇ ಹಾಕ್ಕೊಳ್ಳಿ, ಯಾಕಂದರೆ ನಾರ್ಮಲ್ ಮಿಷಿನಲ್ಲಿ ಹಾಕೋಬೇಕು ಅಂತಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಭ್ಯಾಸ ಇಲ್ಲದವರು. ಅಂಥವ್ರು ಸಣ್ಣ ಸಣ್ಣ ಬಟ್ಟೆಗೆ ಹಾಕ್ಕೊಂಡು ಆನಂತರ ನೀವು ಬ್ಲೌಸ್ಗೆ ಹಾಕಿ ತುಂಬ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ, ನೀಟಾಗಿ ಬರುತ್ತೆ. ಮತ್ತು ಕೆಲವ್ರಿಗೆ ಅಂತಂದರೆ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇರೋರು, ನಾನು ಬ್ಲೌಸ್ ಕಟ್ಟಿಂಗ್ ಅವೆಲ್ಲ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇರೋರು ಆ ವೀಡಿಯೋಗಳ್ನ ಕೂಡ ಮಾಡಾಕಿದ್ದೀನಿ. ನೋಡಿ ಕಲ್ತ್ಕೊಳ್ಳಿ, ನೀವು ಕಲ್ತ್ಕೊಂಡು ನಿಮಗೆ ಹೆಲ್ಪ್ ಆಗುತ್ತೆ. ಬ್ಲೌಸ್ ಕಟ್ಟಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು, ಡ್ರೆಸ್ ಕಟ್ಟಿಂಗು, ಡ್ರೆಸ್ ಸ್ಟಿಚಿಂಗು, ಈ ಥರದ್ದೆಲ್ಲ ಕೆಲವು ವಿಷಯಗಳನ್ನ ಮತ್ತು ಏನಾದರೂ ಆರೋಗ್ಯ ಅಂದರೆ ಮಿಷಿನ್ ಮೇಲೆ ಕೂತ್ಕೊಂಡ್ರೆ ಏನಾದರೂ ಆರೋಗ್ಯ ಸಮಸ್ಯೆ ಉಂಟಾಗುತ್ತೆ ಅನ್ನೋದಕ್ಕೆಲ್ಲ ನಾನು ಏನು ಮಾಡಿದ್ದೀನಿ ಅಂತಂದರೆ ನಿಮಗೆ ವೀಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ ಯಾವ ಥರ ಮಾಡಬೇಕು ಅನ್ನೋದನ್ನ ನಾನು, ಅಂದರೆ ಇವಕ್ಕೆಲ್ಲ ಏನು ಪರಿಹಾರ ಇರುತ್ತೆ ಅನ್ನೋದಕ್ಕೆ ನಾನು ವೀಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ನಾನಿವಾಗ ಹೊಸ ಹೊಸದೊಂದು ಟಾಪಿಕ್ ಅಂತಂದರೆ ನಾನು ನಾನು ಬ್ಲೌಸ್ಗೆ ನಿಮಗೆ ಪೀಕೋ ಹಾಕೋದನ್ನ ತೋರಿಸಿಲ್ಲ, ಅದಕ್ಕೋಸ್ಕರ ಹೊಸಬ್ರು ಕಲ್ತ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ನಾನು ಒಂದು ಬ್ಲೌಸ್ಗೆ ಕೂಡ ನಾನು ಪೀಕೋ ಹಾಕಿ ಕಲ್ತ್ಕೊಂಡಿದ್ದೀನಿ. ನಿಮಗೆ ಟೈಲರಿಂಗಲ್ಲಿ ಬೇರೆ ಯಾವುದಾದ್ರೂ ಬಗ್ಗೆ ಒಂದು ಇನ್ಫಾರ್ಮೇಷನ್ ಬೇಕು ಅಂತಂದರೆ ನಿಮ್ಮ ಕಮೆಂಟ್ಸ್ ತಿಳಿಸಿ, ನಾನು ನಿಮಗೆ ವೀಡಿಯೋ ಮಾಡಿ ಆದಷ್ಟು ವೀಡಿಯೋ ಹಾಕಿ ನಿಮಗೆ ಸಪೋರ್ಟ್ ಮಾಡ್ತೀನಿ ನಾನು. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೀನಿ ನಾನು. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ನನ್ನ ಚಾನಲ್ನ ಯಾರಾದರೂ ಹೊಸಬ್ರು ನೋಡ್ತಾರೆ ದಯವಿಟ್ಟು ಸಬ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳಿಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.